ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ 18ನೆಯ ಶ್ರೀನಾಮ ಸ್ಥೂಲ ಮುಕ್ತಾ ಫಲೋದಾರ ಸುಹಾರಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 19ನೆಯ ಶ್ರೀನಾಮ ಗಿರೀಶಬದ್ಧಮಾಂಗಲ್ಯ ಮಂಗಲಾಯೈ ನಮೋ ನಮಃ. ಗಿರೀಶ ಅಂದರೆ ಪರಮೇಶ್ವರನು ಕಟ್ಟಿದ ಮಾಂಗಲ್ಯದಿಂದ ಮಂಗಳಮಯಳಾಗಿ ಕಾಣುತ್ತಿರಬಹುದಾದಂತಹ ಶ್ರೀಲಲಿತೆಗೆ ನಮಸ್ಕಾರ, ನಮಸ್ಕಾರ. ಆತ್ಮೀಯರೇ, ಈ ನಾಮವು ಸಮಯಾಚಾರದ ಹಿನ್ನೆಲೆಯಲ್ಲಿ ಹೇಳಿರುವಂಥದ್ದು. ಅಮ್ಮನನ್ನ ಸ್ಮರಣೆ ಮಾಡುವಾಗಲೆಲ್ಲ ಅಪ್ಪನಾದಂತಹ ಪರಮೇಶ್ವರನನ್ನೂ ಸ್ಮರಣೆ ಮಾಡಬೇಕು. ಅದೇ ಸಮಯಾಚಾರ. ಜಗತಃ ಪಿತರೌ ಒಂದೇ, ಪಾರ್ವತೀ ಪರಮೇಶ್ವರೌ ಅಂತ. ಅಮ್ಮನ ಕಂಠದಲ್ಲಿ ಅನೇಕಾನೇಕ ನವರತ್ನಯುಕ್ತವಾದ ಆಭರಣಗಳಿದ್ದಾವೆ. ಈ ಎಲ್ಲ ಆಭರಣಗಳಿಗೂ ಕಲಶಪ್ರಾಯವಾದ ಆಭರಣ ಅಂದರೆ ಅದೇ ಮಂಗಳಸೂತ್ರ. ಅಮ್ಮ ಶಾಶ್ವತವಾದ ಸುವಾಸಿನಿಯಾಗಿದ್ದಾಳೆ. ನಿತ್ಯ ಮುತ್ತೈದೆಯಾಗಿದ್ದರೂ ಸಹ ಜಗತ್ಲೀಲೆಗಾಗಿ ಹಿಮವಂತನ ಮಗಳಾಗಿ ಹುಟ್ಟಿ ಬಂದು ಆ ಶಿವನನ್ನ ಸೇರಬೇಕು ಅಂತ ಹೇಳಿ ಭಯಂಕರವಾದಂಥ ಅತ್ಯಂತ ಕಠಿಣವಾದ ತಪಸ್ಸನ್ನೆಲ್ಲ ಮಾಡಿ ಅನೇಕಾನೇಕ ಪರೀಕ್ಷೆಗಳಿಗೆ ಒಳಗಾಗಿ ಕೊನೆಗೆ ಶಿವನೂ ಬಂದು ಪರೀಕ್ಷೆ ಮಾಡಿದ ನಂತರ ಆ ಶಿವಪಾರ್ವತಿಯರ ಕಲ್ಯಾಣವಾಗತ್ತೆ ಅಂತ. ಇನ್ನು ಲಲಿತೋಪಾಖ್ಯಾನದಲ್ಲಿ ಶ್ರೀಲಲಿತೆಯು ಶಿವನು ಮಾಡಿದಂಥ ಮಹಾಯಾಗದಿಂದ ಆವಿರ್ಭವಿಸಿ ಬರ್ತಾಳೆ ಅಗ್ನಿಕುಂಡದಿಂದ. ಆ ಬಂದಂತಹ ತಾಯಿಗೆ ಮಣಿದ್ವೀಪವನ್ನು ನಿರ್ಮಾಣ ಮಾಡ್ತಾರೆ. ಅಲ್ಲಿ ಆ ಜಗನ್ಮಾತೆಯನ್ನು ಸಿಂಹಾಸನದಲ್ಲಿ ಕೂರಿಸಿ ಪಟ್ಟ ಕಟ್ಟಬೇಕು ಅಂತ ಯೋಚಿಸುತ್ತಿದ್ದ ಬ್ರಹ್ಮನಿಗೆ ವೈದಿಕ ಧರ್ಮದಲ್ಲಿ ಒಬ್ಬಳೇ ಹೆಣ್ಣು ಮಗಳನ್ನು ಕೂರಿಸುವಂಥ ಪದ್ಧತಿ ಇಲ್ಲವಲ್ಲ ಅಂತ ಯೋಚನೆ ಮಾಡಿ ಕೊನೆಗೆ ಕಾಮೇಶ್ವರನೊಡನೆ ಮಾತನಾಡಿ ಕಾಮೇಶ್ವರಿಯನ್ನು ಒಪ್ಪಿಸಿ ಆಗ ಆ ಶಿವಕಾಮೇಶ್ವರ ಕಾಮೇಶ್ವರಿಯ ಕಲ್ಯಾಣವಾಗತ್ತೆ. ಆಗ ಅಲ್ಲಿಯೂ ಮಾಂಗಲ್ಯ ಧಾರಣೆಯಾಗತ್ತೆ. ಅದಾದ ನಂತರ ಅಮ್ಮನ ಪಟ್ಟಾಭಿಷೇಕವಾಗತ್ತೆ. ಹೀಗೆ ಅಮ್ಮನ ಕೊರಳಿಗೆ ಶಿವನು ಮಾಂಗಲ್ಯವನ್ನು ಕಟ್ಟಿದನಾದ ಕಾರಣ ಗಿರೀಶಬದ್ಧ ಮಾಂಗಲ್ಯ ಮಂಗಲಾಯೈ ನಮೋ ನಮಃ ಅಂತ ನಮಸ್ಕಾರ ಮಾಡುತ್ತಾರೆ.
ನೋಡಿ, ಈ ಮಂಗಲಸೂತ್ರ ಸ್ತ್ರೀ ಪುರುಷರ ವೈವಾಹಿಕ ಜೀವನದ ಪ್ರಧಾನವಾದ ಒಂದು ಚಿಹ್ನೆ. ಮದುವೆಗೂ ಮೊದಲು ಗಂಡ್ಯಾರೋ ಹೆಣ್ಯಾರೋ ಅಂತ ಇರ್ತಾರೆ, ಗೊತ್ತಿರೋದಿಲ್ಲ ಯಾವ ಊರಿನ ಗಂಡೋ ಯಾವ ಊರಿನ ಹೆಣ್ಣೋ. ಅಂತೂ ಜಾತಕ ಕೂಡಿ ಆದ ಮೇಲೆ ಅವರ ಹೆಸರು ಬಲ ಕೂಡಿ ಬಂದಿದೆ ಅಂತ ಅಂತೂ ಯಾವುದೋ ಕಾರಣದಿಂದ ಹಿರಿಯರು ಒಪ್ಪಿ ಒಂದು ಸುಮುಹೂರ್ತದಲ್ಲಿ ಗುರು ಹಿರಿಯರ ಒಂದು ಸಮಕ್ಷಮದಲ್ಲಿ ಅವರಿಗೆ ಮಾಂಗಲ್ಯ ಸೂತ್ರಧಾರಣೆಯನ್ನು ಮಾಡಿಸಿದ ಮೇಲೆ ಪವಿತ್ರವಾದ ದಾಂಪತ್ಯ ಜೀವನ ಅವರದ್ದು ಆರಂಭವಾಗುತ್ತೆ. ಈ ವೈವಾಹಿಕ ಬಂಧನವು ಚಿರಕಾಲ ಗಟ್ಟಿಯಾಗಿ ಇರಬೇಕು ಅಂತಂದರೆ ಅವರು ಆದಿದಂಪತಿಗಳಾದ ಶಿವಪಾರ್ವತಿಯರನ್ನು ಪ್ರಾರ್ಥನೆ ಮಾಡಬೇಕು. ಮತ್ತು ಈ ಮಾಂಗಲ್ಯ ಸೂತ್ರವನ್ನು ಯಾಕೆ ನಾವು ಕಂಠಕ್ಕೆ ಕಟ್ಟಬೇಕು, ಯಾಕೆ ಕೈಗೋ ಹೊಟ್ಟೆಗೋ ಇನ್ನೆಲ್ಲಿಗೋ ಯಾಕೆ ಕಟ್ಟಬಾರದು ಅನ್ನುವಂಥದ್ದು ಒಂದು ಪ್ರಶ್ನೆ. ಗಮನಿಸಿ, ನಮ್ಮ ದೇಹದಲ್ಲಿ ಶಿರಸ್ಸು ಅನ್ನುವಂಥದ್ದು ಪುರುಷ ತತ್ವ, ಅದು ಕಂಠದಿಂದ ಮೇಲ್ಭಾಗದಲ್ಲಿರುತ್ತೆ. ಇನ್ನು ಕಂಠದಿಂದ ಕೆಳಗಡೆ ಪ್ರಕೃತಿ ತತ್ವ ಅಂತ. ಹಾಗಾಗಿ ಒಬ್ಬ ಮನುಷ್ಯನಲ್ಲಿ ಪ್ರಕೃತಿ ತತ್ವವೂ ಇರುತ್ತೆ, ಪುರುಷ ತತ್ವವೂ ಇರುತ್ತೆ. ಈ ಎರಡನ್ನೂ ಬೆಸಸುವಂತಹ ಭಾಗವೇ ಕಂಠಭಾಗ ಅಂತ. ಇನ್ನು ನಮ್ಮ ಶಿರಸ್ಸು ಜ್ಞಾನೇಂದ್ರಿಯ ಹಾಗೂ ಬುದ್ಧಿಯ ಸ್ಥಾನವಾಗಿದೆ, ಎಲ್ಲರಿಗೂ ಗೊತ್ತಿರುವಂಥದ್ದು. ಈ ಜ್ಞಾನೇಂದ್ರಿಯಗಳ ಮೂಲಕ ನರನಾಡಿಯಲ್ಲಿ ಸಂವಹನ ಶಕ್ತಿ ಹರಡುತ್ತೆ. ಇಂತಹ ಪ್ರಕೃತಿ ಭಾಗವಾದ ದೇಹವನ್ನು ಮತ್ತು ಪುರುಷ ಭಾಗವಾದ ಈ ಜ್ಞಾನೇಂದ್ರಿಯಗಳ ಶಿರಸ್ಥಾನವನ್ನ, ಈ ಎರಡನ್ನೂ ಹಿಡಿದಿಟ್ಟುಕೊಂಡಿರುವಂಥ ಪ್ರಧಾನವಾದಂಥ ಸ್ಥಾನವನ್ನ ಕಂಠ ಅಂತ ಹೇಳಿ ಕರೆಯುವಂಥದ್ದು. ಯೋಗ ದೃಷ್ಟಿಯಲ್ಲಿ ಈ ಕಂಠದಲ್ಲಿ ವಿಶುದ್ಧಿ ಚಕ್ರವಿರುತ್ತೆ. ಆ ವಿಶುದ್ಧಿ ಚಕ್ರವು 16 ದಳಗಳಿಂದ ಕೂಡಿರುತ್ತೆ ಮತ್ತು ಇದು ವಾಕ್ ಸಂಬಂಧವಾದ ಚಕ್ರ. ವಾಕ್ ಅಂದ್ರೇನೆ ಅಕ್ಷರಗಳ ಸಮೂಹ ಅಂತ. ಅಕ್ಷರ ಅಂದರೆ ಕ್ಷರವಲ್ಲದ್ದು, ನಾಶವಿಲ್ಲದ್ದು ಅಂತ ಹೇಳಿ. ಹೀಗಾಗಿ ಈ ಕಂಠ ಪ್ರದೇಶದಲ್ಲಿ ಮಾಂಗಲ್ಯಂ ತಂತುನಾನೇನ ಬದ್ಧ್ವಾ ಮಂಗಲಸೂತ್ರಕಂ ಅಂತ ಹೇಳ್ತಾರೆ. ಆದ್ದರಿಂದ ದಾಂಪತ್ಯ ಜೀವನವು ದೀರ್ಘಕಾಲ ಉಳಿಯಲಿ ಅನ್ನುವ ಕಾರಣದಿಂದ ಈ ಅಕ್ಷರಸ್ಥಾನವು ಹಾಗೆ ಪ್ರಕೃತಿ ಪುರುಷರ ಸಮ್ಮಿಲನ ಕೇಂದ್ರ ಅನಿಸಿದಂಥ ಈ ಕಂಠಸ್ಥಾನದಲ್ಲಿಯೇ ಮಾಂಗಲ್ಯವನ್ನ ಕಟ್ಟಿಸ್ತಾರೆ.
ತನ್ಮೂಲಕ ಆ ಕಂಠದಲ್ಲಿ ಮಾಂಗಲ್ಯ ಸೂತ್ರಧಾರಣೆ ಮಾಡಿದ ಮೊದಲ್ಗೊಂಡು ಗಂಡು ಹೆಣ್ಣಿನ ಆ ದಾಂಪತ್ಯವು ದೀರ್ಘಕಾಲ ಇರುತ್ತೆ ಅನ್ನುವಂಥ ಕಾರಣದಿಂದ ಮಾಂಗಲ್ಯ ಧಾರಣೆ ವಿವಾಹ ಕಾಲದಲ್ಲಿ ಪ್ರಧಾನವಾದ ಅಂಗವಿರುತ್ತೆ. ಇನ್ನು ಈ ಮಾಂಗಲ್ಯ ಸೂತ್ರದ ಮಹಿಮೆಯನ್ನು ಕುರಿತು ಪುರಾಣದಲ್ಲಿ ಒಂದು ಪುಟ್ಟ ಕಥೆಯನ್ನು ಹೇಳ್ತಾರೆ. ನಮಗೆಲ್ಲ ಸಮುದ್ರ ಮಥನದ ಕಥೆ ಗೊತ್ತಿದೆ. ದೇವದಾನವರು ಅಮೃತಕ್ಕೋಸ್ಕರವಾಗಿ ಸಮುದ್ರ ಮಂಥನವನ್ನು ಮಾಡಿದಾಗ ಮೊಟ್ಟ ಮೊದಲು ಹಾಲಾಹಲ ಹುಟ್ಟುತ್ತೆ. ಎಲ್ಲರಿಗೂ ಭಯವಾಯಿತು. ಹಾಗಾಗಿ ಕೊನೆಗೆ ಮಹಾವಿಷ್ಣುವಿನ ಸಹಿತವಾಗಿ ಎಲ್ಲ ದೇವತೆಗಳು ಮಹಾದೇವನನ್ನ ಪ್ರಾರ್ಥನೆ ಮಾಡ್ತಾರೆ. ದೇವದೇವ ಮಹಾದೇವ ಭೂತಾತ್ಮನ್ ಭೂತ ಭಾವನಃ ತ್ರಾಹಿನಃ ಶರಣಾಪನ್ನ ತ್ರೈಲೋಕ್ಯ ದಹನಾತ್ ವಿಷಾತ್ ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದರೆ ಶಿವನು ಇಲ್ಲಿ ನಗತಾನಂತೆ. ಕೈಲಾಸದಲ್ಲಿ ಕೂತಿದ್ದವನು. ಪಾರ್ವತಿ ಕೇಳ್ತಾಳೆ, ಯಾಕೆ ಸ್ವಾಮಿ ನಗ್ತಾ ಇದ್ದೀರಿ? ನೋಡು ಪಾರ್ವತಿ, ಇವರೆಲ್ಲ ನನಗೆ ವಿಷ ಬಂದಿದೆ, ಅದನ್ನು ನೀನು ಸ್ವೀಕಾರ ಮಾಡು ಅಂತ ನೈವೇದ್ಯ ಮಾಡ್ತಾ ಇದ್ದಾರೆ ಅಂತಂದ. ಜಗನ್ಮಾತೆ ಹೇಳ್ತಾಳೆ, ಹೋಗಿ ಕುಡೀರಿ, ಲೋಕರಕ್ಷಣೆ ಬಹಳ ಮುಖ್ಯವಾದದ್ದು, ಹೋಗಿ ಕುಡೀರಿ ಅಂತಂದಂತೆ. ಶಿವನು ಆಶ್ಚರ್ಯಪಟ್ಟ, ಪರೀಕ್ಷೆ ಮಾಡಬೇಕು ಅಂತಲೇ ಈ ಮಾತು ಕೇಳ್ತಾನಂತೆ. ಅಲ್ಲ, ಅದೇನು ಪಾಯಸ ನೈವೇದ್ಯ ಮಾಡ್ತಾ ಇದ್ದಾರೆ, ಹೋಗಿ ಕುಡಿಯೋಣ ಅನ್ನೋದಕ್ಕೆ? ಅದು ವಿಷ, ಹಾಲಾಹಲ, ಭಯಂಕರವಾದಂಥ ಕರ್ಕೋಟಕ ವಿಷ ಅದು, ಅದನ್ನು ಕುಡಿದ್ರೆ ಉಳಿತಾರ ಅಂದಾಗ ಅಮ್ಮ ಹೇಳ್ತಾಳೆ, ಏನು ಚಿಂತೆ ಇಲ್ಲ, ನನ್ನ ಈ ಮಾಂಗಲ್ಯ ಅತ್ಯಂತ ಗಟ್ಟಿಯಾಗಿದೆ, ನಾನು ನಿತ್ಯ ಸುವಾಸಿನಿಯಾದ್ದರಿಂದ ನನ್ನ ಹರ್ಷಿಣ ಕುಂಕುಮಕ್ಕಾಗಲಿ ಮಾಂಗಲ್ಯಕ್ಕಾಗಲಿ ಯಾವುದೇ ಧಕ್ಕೆ ಬರೋದಿಲ್ಲ, ನೀವು ಹೋಗಿ ಧೈರ್ಯವಾಗಿ ಕುಡೀರಿ ಅಂತ ಹೇಳಿದಳಂತೆ. ಆನಂತರ ಶಿವ ಎದ್ದು ಬಂದು ಕುಡಿತಾನೆ. ಕುಡಿದರೂ ಸಹ ಆ ಹಾಲಾಹಲದಿಂದ ಶಿವನಿಗೆ ಯಾವುದೇ ವಿಧವಾದಂಥ ತೊಂದರೆಯಾಗಲಿಲ್ಲ. ಯಾಕೆ ಅಂದರೆ ಜಗನ್ಮಾತೆ ಸರ್ವಮಂಗಳೆಯಾದ್ದರಿಂದ, ನಿತ್ಯ ಮುತ್ತೈದೆಯಾದ್ದರಿಂದ ಶಿವನಿಗೆ ಅದು ಯಾವುದೇ ಬಾಧೆಯಾಗಲಿಲ್ಲ. ಮತ್ತು ಅವನೇ ಸ್ವತಃ ಮೃತ್ಯುಂಜಯನಾದ್ದರಿಂದ ಅವನ ಹತ್ರ ಮೃತ್ಯು ಸುಳಿಯಲು ಸಾಧ್ಯವೂ ಇಲ್ಲ ಅಂತ ಹೇಳಿ ಇಂತಹ ಮಾಂಗಲ್ಯವನ್ನು ಧರಿಸಿದಂತಹ ಸರ್ವಮಂಗಳೇ ಶ್ರೀಲಲಿತೆಯಾದ್ದರಿಂದ ಅಮ್ಮನನ್ನ ಗಿರೀಶಬದ್ಧ ಮಾಂಗಲ್ಯ ಮಂಗಳಾಯೈ ನಮೋ ನಮಃ ಅಂತ ನಮಸ್ಕಾರ ಮಾಡಿದ್ದಾರೆ. ಇನ್ನು ಈ ನಾಮವನ್ನ ಲಲಿತಾ ಸಹಸ್ರನಾಮದಲ್ಲಿ ಕಾಮೇಶ ಬದ್ಧಮಾಂಗಲ್ಯ ಸೂತ್ರಶೋಭಿತ ಕಂಧರ ಅನ್ನುವಂಥ ನಾಮದಿಂದ ಸ್ತುತಿ ಮಾಡಿದ್ದಾರೆ ವಾಗ್ದೇವತೆಗಳು. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.